ಕುಮಟಾ ತಾಲೂಕಿನ ಕಾಗಲ್ ಕಿರುಬೆಲೆ ಗ್ರಾಮದಲ್ಲಿ ಮುಖ್ಯಮಂತ್ರಿ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಡಿ ನಿರ್ಮಾಣವಾಗಲಿರುವ 50 ಲಕ್ಷ ರು ವೆಚ್ಚದ ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನು ಏಕಾಏಕಿಯಾಗಿ ತಡೆದಿರುವ ಅರಣ್ಯ ಇಲಾಖೆ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ಸ್ಥಳೀಯ ಗ್ರಾಮಸ್ಥರು ಪ್ರತಿಭಟಿಸಿದರು.
ಇಲ್ಲ, ಇಲಾಖೆ ತಿಳ್ಕೊಳ್ಳಿ. ಯಾಕೆಂದ್ರೆ ಕಾನೂನು, ನಮ್ಮ ಭಾರತದ ಕಾನೂನು ಸುಭದ್ರವಾಗಿದೆ. ಭಾರತದ ಕಾನೂನು ಸುಭದ್ರವಾಗಿದೆ. ಅವ್ರು ಹೇಳ್ತಾರೆ 1985 40 Act, 1980 Forest Act ಹೇಳ್ತಾರೆ ನನಗೆ.
ಸರ್ಕಾರದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ, ಎಲ್ಲೂ ಕೈ ಮೇಲೆ ಮಾಡ್ಕೊಂಡು
1980 ಫಾರೆಸ್ಟ್ ಆಕ್ಟ್ ನೀವು ಹೇಳಿದ್ರೆ, 1980 ಫಾರೆಸ್ಟ್ ಆಕ್ಟ್ ಏನ್ ಹೇಳ್ತಿದೆ? ಸಾರ್ವಜನಿಕರಿಗೆ ಸ್ಪಂದನೆ ಮಾಡಬೇಕು. ಮೂಲ ನಿವಾಸಿಗಳು, ಗುಡ್ಡಗಾಡು ಇರ್ತಾರೆ, ಮೂಲ ನಿವಾಸಿಗಳಿಗೆ ಸ್ಪಂದನೆ ಮಾಡಬೇಕಾಗ್ತದೆ. ನೀವು ನಿಮ್ಮ ಕಾನೂನು ಇದೆ ಅಂತ ಹೇಳಿ ಕಾನೂನು ಜಾರಿ ಮಾಡ್ಲಿಕ್ಕೆ ಆಗುದಿಲ್ಲ ಮೂಲ ನಿವಾಸಿಗಳ ಮೇಲೆ. ನಾವೆಲ್ಲ ಮೂಲ ನಿವಾಸಿಗಳು. ಕಿರ್ಬೇಲಿ, ನಮ್ಮನೆ ಹೆಸರು ಕಿರ್ಬೇಲಿ ಮನೆ ಅಂತಾನೆ ಇದೆ ನಮಗೆ, ಗೊತ್ತಾ? ಆ ಕಿರ್ಬೇಲಿ ಹೆಸರು ಸೂಚಿಸ್ತದೆ ನಾವು ಕಿರ್ಬೇಲಿ ಅವರನ್ನು.
ಗೇರ್ಸಪ್ಪ ರಾಣಿ, ಕಾಳುಮೆಣಸು ರಾಣಿ ಇದೆಲ್ಲ.
ಏನಿದೆ ದಬ್ಬಾಳಿಕೆ ಇದು?
ಗೇರ್ಸಪ್ಪ ಈ ಕೋಟೆ ಕಟ್ಟಿದ.
ಹಾಗೆಲ್ಲ ದಯಮಾಡಿ ಮಾಡಬೇಡಿ. ನಿಮ್ಮ ಫಾರೆಸ್ಟ್ ಇಲಾಖೆ ದಯಮಾಡಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ರೋಡ್ ಮಾಡ್ಲಿಕ್ಕೆ ನಮಗೆ ಬಿಡ್ರಿ. ಆ ಕಾಂಟ್ರಾಕ್ಟರ್ ಹೆದರ್ಕೊಂಡು ಓಡೋ ಕೂತ್ಕೊಂಡಿದ್ದೇನೆ, ಅವ್ನು ಹೇಳ್ಕೊ ಬರ್ಬೇಕು ನಾನೀಗ. ನಿಮ್ಮ ದಬ್ಬಾಳಿಕೆ ಹೆದರ್ಕೊಂಡು ಅಡಿಕೊಂಡು ಕೂತಿದ್ದಾನೆ ಅವ್ನ ಕಾಂಟ್ರಾಕ್ಟರ್, ಅವ್ರ ಮೇಲೆ. ಆ ಸಂದರ್ಭದಲ್ಲಿ ಅಲ್ಲಿ ಪ್ರಪೋಸಲ್ಲು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಇದರಲ್ಲಿ ಉಪಸ್ಥಿತಿಯಲ್ಲಿ ಚರ್ಚೆ ಆಗಿದೆ. ಈ ರೋಡ್ 2017-18ರಲ್ಲಿ ಬಿಡುಗಡೆ ಆಗಿದೆ. ಈ ರೋಡನ್ನು ಇಂಪ್ಲಿಮೆಂಟ್ ಮಾಡಬೇಕು ಚರ್ಚೆ ಆಗಿದೆ. ಫಾರೆಸ್ಟ್ನವ್ರು ಅಲ್ಲೇ ಕೂತ್ಕೊಂಡಿದ್ದಾರೆ, ಡಿಪಾರ್ಟ್ಮೆಂಟ್. ನಾನು ಹೇಳೋದು ಕೇಳಿ, ಸಿಂಪಲ್ ರೀ ಇದು.
ಪ್ರೊಸೀಡಿಂಗ್ ತೆಗೀರಿ, ಫಾರೆಸ್ಟ್ನರ್ ಪ್ರೊಸೀಡಿಂಗ್.
ಪ್ರೊಸೀಡಿಂಗ್ಸ್ ಅಲ್ಲಿ ಇರ್ತದೆ. ಸಿಂಪಲ್, ಎಲ್ಲ ZP meeting ಎಲ್ಲ ಇಲಾಖೆರು ಇದ್ದೇ ಇರಬೇಕು. ಇಲ್ಲಿ ಅಂದ್ರೆ ನಿಮ್ ನೆಗ್ಲಿಜೆನ್ಸಿ, ನಮ್ದಲ್ಲ. ನಿಮ್ಮ ಇಲಾಖೆರು ಅಲ್ಲಿ ಇರಬೇಕು. ಅದು ಚರ್ಚೆ ಆದ ಸಂದರ್ಭದಲ್ಲಿ, ಚರ್ಚೆ ಆದ, ನಾ ಹೇಳೋದು ಫಸ್ಟ್ ಕೇಳೋದಿಲ್ಲ, ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ? ಅಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಅಪ್ರೂವ್ ಆಗಂತ ಸಂದರ್ಭದಲ್ಲಿ ಅನುಮೋದನೆಗೊಂಡಿದೆ. ಅನುಮೋದನೆಗೊಂಡಂತ ಸಂದರ್ಭದಲ್ಲಿ ಎಲ್ಲ ಇಲಾಖೆರು ಅಲ್ಲಿ ಉಪಸ್ಥಿತರಿದ್ದಾರೆ, ಇವನ್ ಇನ್ಕ್ಲೂಡಿಂಗ್ ಫಾರೆಸ್ಟ್. ಆವತ್ತು ನೀವು ಯಾಕಲ್ಲಿ ಸರ್ಕಾರ ಸರಿಸಲಿಲ್ಲ? ಆ ಕಿರ್ಬೇಲಿ ರೋಡ್ ನಮ್ಮ ಇಲಾಖೆ ಸಂಬಂಧ ಮಾಡ್ಲಿಕ್ಕೆ ಆಗ ತಕರಾರು ಹಾಕ್ಬೇಕಾಯ್ತು ಜಿಲ್ಲಾ ಪಂಚಾಯತ್ನಲ್ಲಿ. ಇದು ಬೇಸ್ ಇದು. ಅಲ್ಲಿಂದ ಹೊರಟು ಇಲ್ಲಿಗೆ ಬಂದು ಕಾಮಗಾರಿ ಇಂಪ್ಲಿಮೆಂಟ್ ಆಗ್ತ ಸಂದರ್ಭದಲ್ಲಿ ನೀವು ಯಾಕೆ ಬಂದ್ರಿ ಇಲ್ಲಿ ತಕರಾರು ಮಾಡ್ಲಿಕ್ಕೆ? ನಿಮ್ಗೇನು ಪವರ್ ಇದೆ? ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ತಗೊಂಡಿದೆ ವರ್ಕನ್ನ, ನಿಮ್ಗೇನು ಸಂಬಂಧ ಇದೆ? ನಿಮ್ದು ಇಲಾಖೆಗೆ ಬಂದು ಫಾರೆಸ್ಟ್ ಏರಿಯಾ ಅಂತ ಹೇಳಿ ಒಟ್ಟು ನೀವು ಬರ್ಕೊಡ್ಲಿಲ್ಲ. ಸಾಮಾನ್ಯ ಜನರನ್ನು ಅಹವಾಲನ್ನು ಕೇಳಿ, ಸಾಮಾನ್ಯ ಜನರ ಸಮಸ್ಯೆ ಅದನ್ನು ಬಗೆಹರಿಸಿ. ನಾವೀಗ ನಮ್ಗೆ ಜಾಗ ಬಿಟ್ಕೊಳ್ಳಿ ಅಂತ ನಿಮ್ಮ ಹತ್ರ ಕೇಳಲಿಲ್ಲ. ನಾವು ಎಕ್ವೈರ್ ಮಾಡ್ಕೊಂಡಿವಿ ಇಂತಿಷ್ಟು ಬಿಟ್ಕೊಳ್ಳಿ ಅಂತ ಅರ್ಜಿ ತುಂಬಿಕೊಂಡ್ರೆ ನೀವು ಕೊಡಿ ಅಂತ ಬಲಾತ್ಕಾರ ಮಾಡಲಿಲ್ಲ. ಅಲ್ಲಿ ಸಂಪರ್ಕ ಕಲ್ಪಿಸಿ ನಾವು ರೋಡ್ ಕೇಳ್ತಾ ಇದ್ವಿ ಅಷ್ಟೇ. ಆ ರೋಡು ಅಧಿಕೃತವಾಗಿ karnataka ಸರ್ಕಾರದ ಮುಖ್ಯಮಂತ್ರಿ ನಿಧಿಯಿಂದ ಬಂದದ್ದು. ನೀವು ಮುಖ್ಯಮಂತ್ರಿಗೆ ಧಿಕ್ಕಾರ ಮಾಡ್ತೀರಿ ಅಂತ ಆಗಲ್ವಾ? ಫಾರೆಸ್ಟ್ ಇಲಾಖೆಯವರು ಮುಖ್ಯಮಂತ್ರಿಗೆ ಧಿಕ್ಕಾರ ಮಾಡ್ತಿದ್ರಿ ನೀವು. ನಾವು ಮುಖ್ಯಮಂತ್ರಿ ಬಂದು ಕೇಳ್ಬೇಕಾಯ್ತು ನಾಳೆ, ನೀವ್ಯಾಕೆ ಫಂಡ್ ರಿಲೀಸ್ ಮಾಡ್ತೀರಿ, ನಮ್ಗೆ ಡೆವಲಪ್ಮೆಂಟ್ ಕೊಡ್ತಾ ಇಲ್ಲ, ಅಲ್ಲಿ ಸಂಬಂಧಪಟ್ಟ ಇಲಾಖೆಯವರು ತಕರಾರು ಮಾಡ್ತಾ ಇದ್ದಾರೆ, ನಾವೇನ್ ಮಾಡ್ಬೇಕು ಅಂತ ಕೇಳ್ತೀವಿ ನಾವು ಮುಖ್ಯಮಂತ್ರಿ ಹತ್ರ. ನಿಮಗೇನು ಸರ್ಕಾರ ಸಂಬಂಧ ಇಲ್ವಾ ನಿಮ್ಗೆ?
ನಿಮ್ಗೆ ಹಕ್ಕಿದೆ, ಕೇಳೋ ಅದನ್ನ ನೀವು ಒಂದು ಬರವಣಿಗೆ
ಮತ್ತೆ ನೀವೇನ್ ತಪ್ಪು ಅರ್ಥೈಸ್ಕೊಳ್ತೀರಿ ಕಾನೂನೆಲ್ಲ? ಕಾನೂನು ಕಲ್ಸ್ಬೇಡ್ರಿ ನಮ್ಗೆ.
ನೀವು ಒಂದು ಬರವಣಿಗೆ
ಮಿನಿಮಮ್ ನಾಲೆಜ್ ಇದೆ. ಬರವಣಿಗೆ ನೀವು ಮಾಡ್ಕೊಡಿ ನನಗೆ.
ದೂರು ಕೊಡಿ, ನಾವು ಉತ್ತರ ಕೊಡ್ತೀವಿ.
ನೀವು ಮಾಡ್ಕೊಡಿ ಬರವಣಿಗೆ.
ನೀವು ಏನು
ಯಾಕೆ ಬಂದ್ ಮಾಡಿದ್ರಿ ನಂಗೆ ಕಾರಣ ಕೊಡಿ.
ಆಯ್ತು, ನೀವೇನ್ ಮಾತಾಡ್ತಿದ್ರಲ್ಲ ಅದನ್ನ.
ಯಾಕೆ ನೀವು ರೋಡ್ ಬಂದ್ ಮಾಡಿದ್ರೆ ಕಾರಣ ಕೊಡಿ, ಬರವಣಿಗೆ ಕೊಡಿ. ಫಸ್ಟ್ ನೀವು ಕೊಡಿ. DFO ಕರ್ಸಿ ಮೊದಲೇ.
DFO ಬರಲ್ಲ ಅವರು, ಅವ್ರು ಬೇರೆ ಕಡೆ
DFO ಯಾಕೆ ಬರುದಿಲ್ಲ? ಬೇರೆ ಕಡೆ ಎಲ್ಲ ಹೋಗ್ತಾರೆ, ನಂಗೆ ಗೊತ್ತಿದೆ. ಕಾನೂನು ಬಾಹಿರವಾಗಿ ಮಾಡಿದ್ರೆ ಬರುವ ನೈತಿಕತೆ ಇರುವುದಿಲ್ಲ ಅವ್ರಿಗೆ.
ಅವ್ರು ನನ್ ಕಳ್ಸ್ಕೊಟ್ಟಿದ್ದಾರೆ, ಅವ್ರ ಪರವಾಗಿ ನಾ ಬಂದಿದ್ದೀನಿ.
ಕಾನೂನು ಬಾಹಿರವಾಗಿ ಹೋದವರು ಯಾಕಂತಂದ್ರೆ
ಕೊಡ್ತೀವಿ. ಏನ್ ನಿಮ್ದು ಏನ್ ಅರ್ಜಿ ಅದು ಕೊಡ್ರಿ, ಅಹವಾಲು ಕೊಡ್ರಿ.
ಅರ್ಜಿ ನಾವು ಕೊಡೋದಲ್ಲ, ಈಗ ಬಂದ್ ಮಾಡೋದು ಯಾವ ಕಾರಣ ಕೊಡಿ?
ನಾವು ಕೊಡೋದಿಲ್ಲ. ನೀವು ತಕರಾರು ಮಾಡಿದಕ್ಕೆ ಯಾಕೆ ತಕರಾರು ಮಾಡಿ ನಮ್ಗೆ ಅಧಿಕೃತ
ಬಂದ್ ಮಾಡೋದು ಕಾರಣ ಕೊಡಿ.
ಅಲ್ಲಪ್ಪ, ಅದಕ್ಕೆ ನೀವು ವಾಪಸ್ ಕೊಡಕ್ಕಾರ ನಮಗೊಂದು ಬೇಸ್ ಬೇಕಲ್ಲ.
ಕೊಡಿ ಲೇಖಿ.
ಅಹವಾಲು ಕೊಡಿ, ನಮ್ದು ಹಿಂಗೆ
ನೀವು ಕೊಟ್ಟ ನಂತರ ನಾವು ಏನಂತ ಬರಿತೀವಿ ಅದಕ್ಕೆ.
ಹಂಗ ನಾವು ಅದನ್ನ ಜೆರಾಕ್ಸ್ ಕೊಡ್ರಿ ಅವ್ರಿಗೆ ಕೊಡಿ.
ನಮ್ಮದು ಕಾನೂನಾತ್ಮಕವಾಗಿ ಬಂದಿದೆ, ರೋಡ್ ನಡೀತಾ ಇದೆ, ನೀವು ನಮ್ಗೆ ತಕರಾರು ಮಾಡಬಾರ್ದು ಅಂತ ಲೆಟರ್ ಕೊಡಿ ಒಂದು, ಅಷ್ಟೇ.
ನಾವು ನೋಡಿ ಯಾರು ನಿಮ್ಗೆ ಅವ್ರಿಗೆ ನಿಮ್ಗೆ ಯಾರು ಅನುಮೋದನೆ ಕೊಟ್ಟರು ಅವ್ರಿಗೆ ಬರಿತೀವಿ.
ಈ ಅಭಿವೃದ್ಧಿ ಕಾಮಗಾರಿ ನಿಲ್ಲಿಸಿ ಅಂತ ಲೆಟರ್ ಕೊಡಿ. ನಮಗೆ ಲೆಟರ್ ಬರಿಬೇಕು ಸಾರ್ವಜನಿಕರು, ಇಲ್ಲಾಂದ್ರೆ ಪಂಚಾಯತ್ ಬರೀರಿ, PDO ಬರೀರಿ.
ಅದೇನೋ ಲೆಟರ್ ಇದೆಯಲ್ಲ KRA, ಆಯ್ತು, ಅವ್ರಿಗೆ ಬರಿತೀವಿ.
PDO ಇಲ್ಲಿ ಬರೆದು ಕೊಟ್ಟು ಹೋಗಿ ನಮಗೆ, ಮತ್ತೆ ಸರ್ಕಾರ ಬರ್ತಿ
ವಿಡಿಯೋ ಕರ್ಸ್ರ, ವಿಡಿಯೋ ಕರ್ಸ್ರ, ಇಲ್ಲಿ ವಿಡಿಯೋ ಕರ್ಸಿ.
ವಿಡಿಯೋ ಮೀಟಿಂಗ್ ಅಲ್ಲ ಅವ್ರೆ, ಮೀಟಿಂಗ್ನಲ್ಲ ಅವನ.
ಯಾರು PDO letter ಬರೆದು ಕೊಡಿ,
ಆಯ್ತು, PDO ಕೇಳಿದ್ರೆ ಕೊಡ್ತೀವಿ, PDO ಕರೀಸ್ರಿ, ಬರ್ತೀನಿ.
ಎಂತ ಕಾರಣದಿಂದ ಇದು ನಿಲ್ಲಿಸ್ತೀನಿ ಅಂತ ಅಧಿಕೃತ ಕೊಡಿ, ನಮ್ಗೆ ಕಾಪಿ ಕೊಡಿ.
ಆಯ್ತು, ಕೊಡ್ತೀವಿ ರೀ, ನಮ್ಗೇನು ತೊಂದರೆ ಇಲ್ಲ, ನಮ್ಗೆಲ್ಲ ಕೊಡೋಕೆ ಸಕಾರಣನೂ ಇದೆ.
ವಿಡಿಯೋ ಬರುದಿಲ್ಲ.
ಸುಮ್ಮನೆ ನೋಡಿ, ಈ ನಿಮ್ಮ ಇಲಾಖೆಯವರು ಏನು ದೊಡ್ಡದನ್ನ ಹೊರಸಾಕ್ತಾ ಇಲ್ಲ. ನಮ್ಮ ಭಾರತ ದೇಶದ ಅಭಿವೃದ್ಧಿ ಆಗ್ಲಿಕ್ಕೆ ಒಂದ್ ಸ್ವಲ್ಪ ಕಾದ್ಕೊಂಡು ಬಂದಿದ್ರಿ ಅಷ್ಟೇ. ಫಾರೆಸ್ಟ್ ಇಲಾಖೆ ಹೇಳ್ತೀನಿ ಕೇಳಿ, ಅದು ಮೂಲ ನಿವಾಸಿಗಳು ಮೊದಲು ಕಾದ್ಕೊಂಡ್ ಬಂದಿದ್ದಾರೆ.
ಅಲ್ಲ, ನಿಮ್ಮ ಸಹಕಾರ ಇದೆ ಬಿಡಿ, ಅಲ್ಲ ನಿಮ್ಮ ಸಹಕಾರನೂ ಇದೆ ಅದರಲ್ಲಿ, ಅದೇನು.
ಅಲ್ಲಿ ಇರ್ತಕ್ಕ ಅರಣ್ಯದಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳು ಪಾಪ ಕಾದ್ಕೊಂಡ್ ಬಂದಾರೆ. ಆ ಮೂಲ ನಿವಾಸಿಗಳಿಗೆ ನೀವು ಪೆಟ್ಟು ಕೊಡ್ತಾ ಇದ್ರಿ ಇವತ್ತು.
ಆಯ್ತು.